ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು, ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನೋ ಒಂದು ಬದಲಾವಣೆಯನ್ನು ನೋಡ್ಬೋದು. ಸೊ ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು ನೋಡುವ ಪ್ರಾರ್ಥನೆ ಮಾಡಿ. ಅವರ ಹೆಸರನ್ನು ಐದು ಸಲ ಹೇಳಿಬಿಟ್ಟು ಇಲ್ಲಿ ನಿಮ್ಮ ವ್ಯಕ್ತಿಗೆ ಒಂದು ರೀತಿಯಲ್ಲಿ ತುಂಬ ಡೀಪಾಗಿ ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ಮಾಡ್ತಾ ಇದ್ರು. ಬಟ್ ಕರೆಂಟ್ ಸಿಚುವೇಶನಲ್ಲಿ ಇಲ್ಲಿ ಸ್ವಲ್ಪ ಸಮಸ್ಯೆಯಿಂದಾಗಿ ಈ ಒಂದು ಪ್ರೀತಿಗೆ ಸಪೋರ್ಟ್ ಸಿಗದೇ ಇರಬಹುದು, ಅಥವಾ ನಂಬಿಕೆ ಅನ್ನೋದು ಕಡಿಮೆ ಆಗಿದೆ. ಇಲ್ಲಿ ಅವರ ಜೀವನದಲ್ಲಿ ಕೆಲವೊಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿಕ್ಕೂ ಆಗಲ್ಲ, ಅದು ಕೂಡ ಆಗಿರ್ಬೋದು. ಅಥವಾ ಒಂದು ಸಮಸ್ಯೆಗಳು ಅನ್ನೋದು ಸಡನ್ ಆಗಿ ಬಂತು, ಸಡನ್ ಲಾಸ್ ಆಗಿರ್ಬೋದು, ಸಡನ್ ಕೆಲವೊಂದು ಇಶ್ಯೂ ನಡೆದಿರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್, ಯಾರೋ ಬಂದು ಏನೋ ಹೇಳಿದ್ದು, ಸೊ ಎಲ್ಲನೂ ಆಗುತ್ತೆ. ಹೌದಾ ಅಲ್ವಾ ಹೇಳಿ? ಈ ವ್ಯಕ್ತಿ ನಿಮ್ಮ ಮೇಲೆ ನಂಬಿಕೆ ಉಂಟು, ಪ್ರೀತಿ ಉಂಟು, ಎಲ್ಲನೂ ಉಂಟು. ಆದರೆ ಇಲ್ಲಿ ಏನಂದರೆ ಒಮ್ಮೆ ಇದ್ದ ಥರ ಆ ವ್ಯಕ್ತಿಯ ಮನಸ್ಸಿನ ಭಾವನೆ ಇಲ್ಲ. ಇಲ್ಲಿ ಸಿಚುವೇಶನ್ಗಳು ಪದೇ ಪದೇ ಚೇಂಜ್ ಆಗ್ತಾ ಇರುತ್ತೆ. ನಿಮಗೇನೆ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಆ ವ್ಯಕ್ತಿಯನ್ನು ಯಾವ ಥರ ನಾನು ಅರ್ಥ ಮಾಡ್ಕೊಳ್ಬೇಕು. ಸೊ ಎಲ್ಲೊಂದು ಕಡೆ ನಿಮ್ಮನ್ನು ಅವಾಯ್ಡ್ ಮಾಡುವ ಥರ ಅನಿಸ್ತಾ ಉಂಟು. ಕೆಲವರಿಲ್ಲಿ ಸರಿಯಾಗಿ ಮಾತನಾಡ್ತಾ ಇಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ಅಥವಾ ಮಾತನಾಡಿದ್ರೂ ಮುಂಚಿನ ಒಂದು ಪ್ರೀತಿಯನ್ನು ಬಯಸಲಿಕ್ಕೆ ಸಾಧ್ಯ ಇಲ್ಲ. ನೀವು ಆ ಒಂದು ಒಡನಾಟ ಇರ್ಬೋದು, ಆ ಒಂದು ಬಾಂಧವ್ಯ ಇರ್ಬೋದು, ನನ್ನವನು ನನ್ನವಳು ಅನ್ನುವ ಆ ಒಂದು ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಉಂಟಲ್ಲ, ಸೊ ಪ್ರೀತಿ ಮಾಡಿದವರಿಗೆ ಗೊತ್ತಿರುತ್ತೆ ನಿಮ್ಮ ಹುಡುಗ ಅಥವಾ ಹುಡುಗಿ ಹೆಂಗೆ ಸ್ಟಾರ್ಟಿಂಗಲ್ಲಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾಯಿದ್ರು, ಯಾವ ಥರ ಮುದ್ದು ಮುದ್ದಾಗಿ ಮಾತನಾಡಿಸ್ತಾ ಇದ್ರು ಅಂತ. ಸೊ ಅದು ಯಾವುದು ಕೂಡ ಇವಾಗ ಎಟ್ ಪ್ರೆಸೆಂಟ್ ಸಿಚುವೇಶನ್ ಇಲ್ಲಿ ಇಲ್ಲ. ನಿಮ್ಮ ಮನಸ್ಸಿನಲ್ಲಿ ತುಂಬ ನೋವುಂಟು, ಏನಕ್ಕೆ ಈ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಆಯಿತು, ಏನು ನಾನು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ ಅಲ್ಲ ಅಂತ, ಯಾವ ಥರ ನಾನು ಅವ್ರ ಜೊತೆ ಇರಬೇಕು, ಏನು ಹೇಳಿದ್ರು ತಪ್ಪು ಇಂಥ ಎಲ್ಲದಕ್ಕೂ ನಾನೇ ಕಾರಣನ, ಈ ಸಮಸ್ಯೆ ನನ್ನಿಂದ ಬಂತ, ಈ ಕಷ್ಟ ನನ್ನಿಂದಲ್ಲ, ಅವರಾಗೇ ಪ್ರೀತಿ ಮಾಡಿರ್ತಾರೆ, ಅವರಾಗೇ ನೋವು ಕೊಡ್ತಾ ಇದ್ದಾರೆ, ಎಷ್ಟು ಟೈಮ್ ಅಂತ ನಾನು ಈ ಥರ ಇರೋದು ಅಂತ ನೀವು ತುಂಬ ಆಲೋಚನೆ ಮಾಡ್ತೀರಾ. ಎಷ್ಟು ಅಂದರೆ ಸೊ ಕೆಲವೊಮ್ಮೆ ಊಟನೂ ಮಾಡಲ್ಲ, ನಿದ್ದೆನೂ ಮಾಡಲ್ಲ. ನೀವು ಹುಡುಗಿ ಇರ್ಬೋದು, ಹುಡುಗ ಆಗಿರ್ಬೋದು, ಬಟ್ ಇದು ಅಂದರೆ ಒಂದು ರೀತಿಯಲ್ಲಿ ಏನಂದರೆ ಒಂದು ಚೇಂಜಸ್ ಅನ್ನೋದು ಬರುತ್ತೆ ಡೆಫಿನೆಟ್ಲಿ. ಬಟ್ ಇಲ್ಲಿ ಸ್ವಲ್ಪ ಕೆಲವೊಂದು ಮನಸ್ಸಿಗೆ ನೋವಾಗುವ ಘಟನೆಗಳು, ಸಿಚುವೇಶನ್ಗಳುಂಟು. ಸೊ ಅದನ್ನು ನೀವು ಹೀಲ್ ಮಾಡ್ಕೊಳ್ಬೇಕಾಗುತ್ತೆ, ಅದರಿಂದ ಹೊರ ಬರಬೇಕಾಗುತ್ತೆ. ಯಾರೋ ಏನೋ ಹೇಳಿದ್ದಾರೆ, ಸೊ ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ, ಸೊ ಅದನ್ನೇ ಅತಿಯಾಗಿ ಆಲೋಚನೆ ಮಾಡ್ತಾ ಇರಬೇಡಿ. ಅಥವಾ ಆ ಒಂದು ನೆಗೆಟಿವ್ ಎನರ್ಜಿಯಲ್ಲಿ ಅಥವಾ ಆ ಒಂದು ನೋವಿನ ಸಂದರ್ಭ ಅಥವಾ ಜಗಳ ಆದದ್ದು ಅವರೇನೋ ಹೇಳಿದ್ದಾರೆ, ಸೊ ಅದನ್ನ ಮೇಲೇ ಜಾಸ್ತಿ ಫೋಕಸ್ ಮಾಡಿರಬೇಡಿ.
ಇಲ್ಲಿ ಮತ್ತೆ ಏನನ್ನು ಕೂಡ ರಿಪೀಟ್ ಆಗಿ ಕೇಳಲಿಕ್ಕೆ ಹೋಗಬೇಡಿ, ಕೇಳಿದ್ದನ್ನೇ ಕೇಳೋದು. ಸೊ ಆ ವ್ಯಕ್ತಿಯಿಂದ ಉತ್ತರ ಬರಲ್ಲ ಅಂತ ಗೊತ್ತುಂಟು, ಆದ್ರೂ ನೀವು ಪದೇ ಪದೇ ಕೇಳ್ತಾ ಇದ್ರೆ ಸೊ ಇರಿಟೇಷನ್ ಆಗುತ್ತೆ ಆ ವ್ಯಕ್ತಿಗೂ. ಆ ವ್ಯಕ್ತಿಯ ಮನಸ್ಥಿತಿ ಮುಂಚೆನೇ ಸರಿ ಇಲ್ಲ, ನೆಮ್ಮದಿ ಅಂತೂ ಇಲ್ಲ ನಿಮ್ಮ ಇಬ್ಬರಿಗೂ. ಆ ವ್ಯಕ್ತಿಗೂ ನೆಮ್ಮದಿ ಅನ್ನೋದು ಇಲ್ಲ. ಇಲ್ಲಿ ಓವರಾಲ್ ಆಗಿ ಏನಂದರೆ ಒಂದು ರೀತಿಯಲ್ಲಿ ಅಂದರೆ ಕೆಲವೊಂದು ಸಲ ಮೂಮೆಂಟ್ ಗಳಿಗೆ ಅನ್ನೋದು ಚೇಂಜ್ ಆಗ್ತಾ ಇರುತ್ತೆ. ಸೊ ನೆಮ್ಮದಿಯಿಂದ ಇರಬೇಕು ಅಂದ್ರೂ ಆಗ್ತಾ ಇಲ್ಲ. ನಿಮ್ಮನ್ನು ತುಂಬ ಅವರು ಪ್ರೀತಿ ಮಾಡ್ತಾರೆ. ನೀವು ಅವರ ಲೈಫಲ್ಲಿ ಇದ್ದಾಗ ಅವರು ತುಂಬ ಖುಷಿ ಹ್ಯಾಪಿಯಾಗಿದ್ದರು. ಬಟ್ ಇವಾಗ ಸ್ವಲ್ಪ ಟೈಮ್ ಸರಿ ಇಲ್ಲ. ಇಲ್ಲಿ ಒಂದು ಥರ್ಡ್ ಪಾರ್ಟಿ ಎನರ್ಜಿ ಕೂಡ ಕೆಲವರ ಲೈಫಲ್ಲಿ ಉಂಟು. ಕೆಲವರ ಲೈಫಲ್ಲಿ ಹುಡುಗ ಅಥವಾ ಹುಡುಗಿ ಇರ್ಬೋದು, ಮತ್ತು ಕೆಲವರ ಲೈಫಲ್ಲಿ ಫ್ಯಾಮಿಲಿ ರಿಲೇಟೆಡ್. ಸೊ ಎಲ್ಲ ಒಂದು ಕಡೆ ಮನೆಯವರಿಗೂ ಅರ್ಥ ಆಗ್ತಾ ಇಲ್ಲ ಈ ಪ್ರೀತಿ, ಅಥವಾ ಯಾರು ಅರ್ಥ ಮಾಡ್ಕೊಳ್ಬೇಕಿತ್ತು ಈ ಸಿಚುವೇಶನನ್ನು. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರು ಕೂಡ ಇಲ್ಲಿ ಏನಾಗ್ತಾ ಉಂಟಂತ ನೋಡ್ತಾ ಇಲ್ಲ, ಪರಿಸ್ಥಿತಿಯನ್ನು ಕೂಡ ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಬಟ್ ಇದು ಸಿಚುವೇಶನ್ ಏನಂದರೆ ಇಂಪ್ರೂವ್ಮೆಂಟ್ ಆಗುತ್ತೆ ಇಲ್ಲಿ. ಸೊ ನೀವು ಅತಿಯಾಗಿ ಆಲೋಚನೆ ಮಾಡಬೇಡಿ. ಸೊ ಎಲ್ಲೋ ಒಂದು ಕಡೆ ಅವರು ನಿಮ್ಮ ಲೈಫಲ್ಲಿ ಏನೋ ತಪ್ಪು ಮಾಡ್ತಾ ಇದ್ದಾರೆ ಅಂತ ಅವರಿಗೂ ಅನಿಸುತ್ತೆ. ಒಮ್ಮೆ ಆಲೋಚನೆ ಮಾಡ್ತಾರೆ, ಬಟ್ ಪುನೊಮ್ಮೆ ಚೇಂಜ್ ಆಗ್ತಾರೆ. ಸೊ ಹಾಗಾಗಿ ನೀವಿಲ್ಲಿ ತುಂಬ ದುಃಖ ಪಡ್ತಾ ಇದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ. ಸೊ ಅದು ಯಾವುದು ಕೂಡ ಅವರಿಗೆ ಇಷ್ಟ ಇಲ್ಲ, ಅವರೇನು ಅವರಿಗೂ ಅರ್ಥ ಆಗ್ತಾ ಇಲ್ಲ ಇಲ್ಲಿ ನಿಮಗೆ ನೋವು ಮಾಡ್ತಾ ಇದ್ದಾರೆ ಅಂತ. ಸೊ ಇಲ್ಲಿ ಒಂದು ನೆಗೆಟಿವ್ ಶೇಡ್ ಥರ, ಅಥವಾ ಇಲ್ಲಿ ಅವರು ಏನು ಒಂದು ಸೀರಿಯಸ್ ಆಗಿ ಲೈಫ್ ಈ ಇದರಲ್ಲಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸೀರಿಯಸ್ನೆಸ್ ಆಗಿ ಆಲೋಚನೆ ಮಾಡ್ತಾ ಇಲ್ಲ. ಸೊ ನೀವಿಬ್ಬರು ಕೂಡ ಅಷ್ಟು ಸೀರಿಯಸ್ ಆಗಿ ಇದ್ದವರಲ್ಲ, ಅಥವಾ ಏನೋ ಲೈಫಲ್ಲಿ ಸಡನ್ನಾಗಿ ಒಂದು ಬದಲಾವಣೆ ನೋಡಿ ನಿಮ್ಮ ಲೈಫಲ್ಲಿ ಬರುತ್ತೆ. ಸೊ ಅದು ಆ ಬದಲಾವಣೆ ಬರುತ್ತೆ ಅಂತಲೂ ನಿಮಗೆ ಗೊತ್ತಿರಲಿಲ್ಲ. ಅಂದರೆ ಅವ್ರು ನಿಮ್ಮಿಂದ ದೂರ ಆಗೋದು, ಅಥವಾ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಆಗೋದು, ಅಥವಾ ಇನ್ಯಾರೋ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಎಂಟ್ರಿ ಆಗೋದು. ಸೊ ಯಾವುದು ಕೂಡ ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿರುತ್ತೆ. ಸೊ ಹಾಗಾಗಿ ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಪಾಸಿಟಿವ್ ಆಗಿರಿ, ತಾಳ್ಮೆಯಿಂದ ಇರಿ. ನೋಡುವ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾರಿಗೆಲ್ಲ ಪರ್ಸ್ನಲ್ ಪ್ರಾರ್ಥನೆ ಬೇಕು, ಸೊ ನಿಮ್ಮದು ನಿಮ್ಮ ನಿಮ್ಮ ಹಾಕಿ. ಸೊ ಸಿಚುವೇಶನ್ ರಿಲೇಟೆಡ್ ಏನಾಗ್ತಾ ಉಂಟು ಅದನ್ನು ಕೂಡ ಅಂದರೆ ಏನು ಅಂತ ಹೇಳಿ. ಸೊ ಇಲ್ಲಿ ಯಾರಿಗೆಲ್ಲ ರೋಸ್ ಕ್ರಾಸ್ ಬ್ರೇಸ್ಲೈಟ್ ಬೇಕು, ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಯಾರಿಗೆ ಬೇಕು ಪರ್ಚೇಸ್ ಮಾಡಿ. ಇದು ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಅಥವಾ ಪದೇ ಪದೇ ಜಗಳ ಆಗ್ತಾ ಉಂಟು, ಅಥವಾ ನಿಮ್ಮಿಂದ ಅವರು ದೂರ ಇರ್ಬೋದು, ಏನೇ ಒಂದು ವಿಷಯ ಇದ್ರೂ ಇದು ಒಂದು ಎನರ್ಜಿ ಲೆವೆಲಲ್ಲಿ ವರ್ಕ್ ಮಾಡುತ್ತೆ, ವೈಬ್ರೇಷನ್ ಎನರ್ಜಿ ಕೊಡುತ್ತೆ, ಪಾಸಿಟಿವ್ ವೈಬ್ರೇಷನ್ ಎನರ್ಜಿ. ಸೊ ಇದು ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ, ಅವರು ನಿಮ್ಮ ಕಡೆ ಆಕರ್ಷಣೆ ಆಗಲಿಕ್ಕೆ, ನೀವು ಅವರ ಕಡೆ ಆಕರ್ಷಣೆ ಆಗಲಿಕ್ಕೆ ಸೊ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸೊ ನಾನೇ ನನ್ನ ಕ್ಲೈಂಟಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೀನಿ. ಸೊ ಅದೇ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೀನಿ. ಸೊ ಯಾರಿಗಾದರೂ ಬೇಕಿದ್ದರೆ ಪರ್ಚೇಸ್ ಮಾಡಿ, ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಇದು. ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ತಮ್ಮ ಎಡಗೈಗೆ ಧರಿಸಬೇಕು, ಲೆಫ್ಟ್ ಹ್ಯಾಂಡಿಗೆ. ನೈಟ್ ಮಲಗುವಾಗ ತೆಗೆದಿಟ್ಬಿಟ್ಟು ಮಲಗಿ, ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಇದು.
ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ಅಲ್ಲಿ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೇನೆ. ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು. ಸೊ ಹಣಕಾಸಿಗೆ ಸಂಬಂಧಿಸಿದಿರ್ಬೋದು, business related, job related, marriage related ಅಥವಾ ಕೋರ್ಟಿನಲ್ಲಿರುವಂಥ ಕೇಸ್, ಇನ್ಯಾವುದೇ ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಮತ್ತು ನೀವೇನು ಶೇರ್ ಮಾಡ್ತೀರಾ ಅದು ಹೈಡ್ ಆಗಿರುತ್ತೆ, ಯಾರಿಗೂ ಕೂಡ ಗೊತ್ತಾಗಲ್ಲ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನೇ ಡಿಲೀಟ್ ಮಾಡ್ತೇನೆ ರಿಪ್ಲೈ ಮಾಡಿದ ನಂತರ. ಸೊ ನೀವು ಕೂಡ ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನು ರಿಪ್ಲೈ ಮಾಡಿದ ತಕ್ಷಣ ನಿಮಗೆ ಬೇಡ ಅಂತ ನೀವು ಡಿಲೀಟ್ ಮಾಡ್ಬೋದು. ಸೊ ಹಾಗಾಗಿ ಎಲ್ಲನೂ ಹೈಡ್ ಆಗಿರುತ್ತೆ, ಯಾರಿಗೂ ಗೊತ್ತಾಗಲ್ಲ. ಸೊ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೇನೆ. ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಯಾರಿಗಾದ್ರೂ ಜಾಯ್ನ್ ಆಗಲಿಕ್ಕಿದ್ದರೆ ಜಾಯ್ನ್ ಆಗ್ಬೋದು. ಯಾರಿಗೆಲ್ಲ ಪರ್ಸ್ನಲ್ ಪ್ರಾರ್ಥನೆ ಬೇಕು ಸೊ ಹೇಳಿ ಕಮೆಂಟಲ್ಲಿ. ನನ್ನ ಆರಾಧ್ಯ ದೇವರು Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಸಕ್ಸಸ್ ಸಿಗಲಿ. ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಮಹಾದೇವರನ್ನು ಪ್ರಾರ್ಥಿಸ್ತೇನೆ. ಸಂತೋಷವಾಗಿರಿ, ಅತಿಯಾಗಿ ಆಲೋಚನೆ ಮಾಡಬೇಡಿ. ಸೊ ನೆಗೆಟಿವ್ ಶೇಡಿಂದ ಆಲೋಚನೆ ಮಾಡಬೇಡಿ. ಇದು ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಲ್ಲಿ ಎಲ್ಲ ಒಂದು ಕಡೆ ನೆಗೆಟಿವ್ ಎನರ್ಜಿ ಇರ್ಬೋದು, ನೆಗೆಟಿವ್ ವೈಬ್ರೇಷನ್ ಇರ್ಬೋದು. ಸೊ ಅದು ಇದ್ದಾಗ ನಮಗೆ ಆಕರ್ಷಣೆ ಆಗುತ್ತೆ. ಹಾಗೆಯೇ ಹೆಣ್ಮಕ್ಳು ಡೇ ಟೈಮಲ್ಲಿ ಆದಷ್ಟು ನೈಟ್ ಸಂಜೆ ಏಳರ ನಂತರ ಹೊರಗೆ ಹೋಗೋದಿರ್ಬೋದು, ಅಥವಾ ಡೇ ಟೈಮಲ್ಲಿ ಡಾರ್ಕ್ ಕೆಂಪು ಕಲರ್ ಡ್ರೆಸ್ ವೇರ್ ಮಾಡೋದಿರ್ಬೋದು, ಅಥವಾ ಬ್ಲ್ಯಾಕ್ ಕಲರ್ ಡ್ರೆಸ್ ವೇರ್ ಮಾಡೋದಿರ್ಬೋದು. ಸೊ ಇದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೇನೆ. ಹಾಗೆಯೇ ಕೂದಲನ್ನು ತುಂಬ ಸ್ವಲ್ಪ ಆದರೂ ಒಂದು ಟೈ ಮಾಡಿರಿ, ಅಂದರೆ ಏನೋ ರಬ್ಬರ್ ಬ್ಯಾಂಡ್ ಏನೋ ಕ್ಲಿಪ್ ಹಾಕ್ಕೊಂಡು, ಸೊ ಅಂದರೆ ಕೂದಲನ್ನು ಬಿಟ್ಕೊಂಡಿರಬೇಡಿ. ಇದು ಅಮಾವಾಸ್ಯೆ ಹುಣ್ಣಿಮೆ. ಹಾಗೆಯೇ ಡೇ ಟೈಮಲ್ಲಿ ನಿಮ್ಮದು ಡೇ ಟೈಮಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಬರುತ್ತಲ್ಲ, ಸೊ ಆವಾಗ ಸ್ವಲ್ಪ ಹೆಣ್ಮಕ್ಳು ಜಾಗ್ರತೆ ವಹಿಸಿ. ಇಲ್ಲಾಂದರೆ ನೆಗೆಟಿವ್ ಎನರ್ಜಿ ಇರ್ಬೋದು ಅಥವಾ ಕೆಲವೊಂದು ಗಾಳಿ ಸೋಂಕು, ಸೊ ಇದೆಲ್ಲ ಆಗ್ಬೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದು ಕೂಡ ನಿಮ್ಮ ಪ್ರೀತಿಯಲ್ಲಿ ಒಂದು ನೆಗೆಟಿವ್ ಎನರ್ಜಿಯನ್ನು ಅಥವಾ ಅವರಿಗೆ ನಿಮ್ಮ ಮೇಲೆ ಆಕರ್ಷಣೆ ಕಡಿಮೆ ಆಗಲಿಕ್ಕೆ, ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಲಿಕ್ಕೆ ಅದು ಕೂಡ ಒಂದು ರೀಸನ್ ಆಗುತ್ತೆ. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ. ಹಾಗೇನೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ನಾನು ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ವೀಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಸಿಗುತ್ತೆ. ಎಲ್ಲಿ ಕೂಡ Mantra ಇರ್ಬೋದು, Tantra ಇರ್ಬೋದು, ಪರ್ಸನಲ್ ರೀಡಿಂಗ್ ಇರ್ಬೋದು, ಜನರಲ್ ರೀಡಿಂಗ್ ಇರ್ಬೋದು, ಮಿಸ್ ಆಗಲ್ಲ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.